ಎಂಟು ಬಾತ್ರೂಮಲ್ಲಿ ಅದೇ ಬಾತ್ರೂಮಲ್ಲಿ ಅಮೂಲ್ಯ ಹಾಕಂತಾಳೆ, ಅದೇ ಬಾತ್ರೂಮಲ್ಲಿ ಶಮಿತಾ ಹಾಕಂತಾಳೆ ಅಂದ್ರೆ ನಂಬಕ್ ಸಾಧ್ಯನಾ? ಅದೇ ಶೈಲಿ, ಎರಡು ಒಂದೇ ತರ, ಇಬ್ರು ವಾಚ್ ಕಟ್ತಾರೆ, ಇಬ್ರು ಚೆನ್ನಾಗಿ ಡ್ರೆಸ್ ಮಾಡ್ಕೊಂತಾರೆ, ಪೌಡರ್ ಹಾಕೊಂಡಿರ್ತಾರೆ, ಏನೋ ಎಲ್ಲಿಗೋ ಹೊರಟೋರ್ ರೀತಿ ಇರ್ತಾರೆ. ಬಿ ರಿಪೋರ್ಟ್ ಅಲ್ಲಿ ಹಲವಾರು ಕಾರಣಗಳನ್ನ ಕೊಟ್ಟಿದ್ದಾರೆ. ಆ ಕಾರಣಗಳನ್ನ ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ಯಾವುದು ಒಪ್ಪಲ್ಲ. ಟೀಚರು, ಪ್ರಿನ್ಸಿಪಾಲು, ಎಸ್ ಐ ಎಲ್ಲರೂ ಹೇಳಿದ್ದಾರೆ ಡೆತ್ ನೋಟ್ ಇಲ್ಲ, ಏನು ಬರ್ದಿದ್ ಸಿಕ್ಕಿಲ್ಲ, ಏನು ಬರ್ದಿಟ್ಟಿಲ್ಲ ಅಂತ ಹೇಳಿದ್ದಾರೆ. ಈಗ ಎನ್ಕ್ವೈರಿ ಆದ್ಮೇಲೆ ಡೆತ್ ನೋಟ್ ಬರುತ್ತೆ. ಡೆತ್ ನೋಟ್ ಎಲ್ಲಿಂದ ಬಂತು? ಲವ್ ಯಾರೋ ಲವ್ ಮಾಡಿದ್ದಾರೆ, ಬುಕ್ ಪಾಸ್ ಮಾಡಿದ್ದಾರೆ. ಬುಕ್ ಪಾಸ್ ಮಾಡಿದ್ಕೆ ಹಂಗಾದ್ರೆ ಯಾರಾದ್ರೂ ಸೂಸೈಡ್ ಮಾಡ್ಕೊಂತಾರ? ಆ ಹುಡುಗನ್ನ ಎನ್ಕ್ವೈರಿ ಮಾಡಿದ್ರ? ಇದು ನಾನು ಪೊಲೀಸ್ನವ್ರಿಗೆ ಕೇಳುವಂತ ಕ್ವಶನ್. ಸೌಜನ್ಯನ ಕೇಸಿಗೆ ಅನಾಮಿಕಾ ಅನಾಮಿಕಾ ಅಂತಿದ್ದು, ಈಗ ನನ್ನ ಮಗಳು ಶಮಿತಾ ಕೇಸ್ಗೂ ಅನಾಮಿಕಾ ಬಂದಿದ್ದಾರೆ. ಅದ್ ಹೆಂಗೆ ನೀವು ಆ ಲೆಟರ್ನ ಈ ಬಿ ರಿಪೋರ್ಟ್ಗೆ ಸೇರಿಸ್ತೀರಾ? ನಿಮ್ಮ ಹತ್ರ ಸಾಕ್ಷಿ ಏನಿದೆ?
ರಾಜ್ಯದಲ್ಲಿ ಕೆಲವು ಆತ್ಮಹತ್ಯೆ ಪ್ರಕರಣಗಳು ನಡೆದಿರ್ತಕ್ಕಂಥದ್ದು ಕೂಡ ತಮಗೆ ಗೊತ್ತಿದೆ. ಅದಕ್ಕೆ ಅಲ್ಲಿಯ ಶಿಕ್ಷಕರು, ವಾರ್ಡನ್ಗಳನ್ನ, ಮುಖ್ಯೋಪಾಧ್ಯಾಯರನ್ನ ಬಲಿಪಶು ಮಾಡಿರುವಂಥದ್ದು ಕೂಡ ನಿಮಗೆ ಗೊತ್ತಿದೆ. ಕೆಲವೊಮ್ಮೆ ಒತ್ತಡಕ್ಕೆ ರಾಜಕಾರಣಿಗಳು ಮಣಿದು ತನಿಖೆ ಬರೋದಕ್ಕಿಂತಲೂ ಮುಂಚೆನೆ ಅಮಾನತ್ ಮಾಡುವಂಥದ್ದು, ಶಿಕ್ಷಕರನ್ನ ದಂಡಿಸಿದಂಥ ಪ್ರಕ್ರಿಯೆ ತಪ್ಪದು.
ಸ್ಕೂಲಲ್ಲಿ ಟೀಚರ್ನ ಕೇಳದೆ ಇನ್ಯಾರನ್ನ ಕೇಳೋದು? ಕ್ಷೇತ್ರದಲ್ಲಿ ಶಾಸಕರನ್ನ ಕೇಳದೆ ಇನ್ಯಾರನ್ನ ಕೇಳೋದು? ಪ್ರತಿ ಸರಿ ಮಕ್ಕಳು ಸತ್ತಾವಾಗ್ಲೂ ನೀವೇನೋ ನಾಯಿ ಮರಿ ಸತ್ತೋದವ್ರ ತರ ಅವ್ರು ಒತ್ತಡಕ್ಕೆ ಸತ್ತೋಗಿದ್ದಾರೆ, ಹಂಗಾರೆ ಒತ್ತಡಕ್ಕೆ ವರ್ಷ ಸಾಯ್ತಿರ್ತಾರೆ, ನೀವು ಅದ್ರ ಬಗ್ಗೆ ಏನು ನಿಮಗೆ ಕಾಳಜಿ ಇಲ್ವಾ? ನನ್ನ ಮಗಳು ಮನೇಲಿ ಬಂದು ಪ್ರಮಾಣ ಮಾಡಿ ಹೇಳಿದಾಳೆ, ಪಾಪ ನಾನ್ ಬರ್ದಿಲ್ಲ, ನನ್ಗದ್ ಗೊತ್ತಿಲ್ಲ, ನನ್ನ ಹೆಸರು ಈ ತರ ಹೇಳಿದ್ದಾರೆ, ಅದನ್ನ ಅವತ್ತು ನನಗೆ ತೋರ್ಸ್ಬೋದಿತ್ತಲ್ಲ, ಏನ್ ಬರ್ದಿದ್ದಾಳೆ ಅಂತ ಅವತ್ತು ನನಗೆ ತೋರ್ಸ್ಬೋದಿತ್ತಲ್ಲ. ವಯಸ್ಸು ಪ್ರಿನ್ಸಿಪಾಲ್ ಅರ್ಚನಾ ಅಂತಿದ್ದಾರೆ, ಅವ್ರ ಹೆಸರು ಹೇಳಿ ಹೇಳಿದಾಳೆ, ನಮ್ ಕ್ಲಾಸ್ ಟೀಚರಿಗೆ ಗೊತ್ತಾಯ್ತು ಅಂದ್ರೆ ಕ್ಲಾಸ್ ಟೀಚರು ಅಷ್ಟು ಪ್ರೆಷರ್ ಮಕ್ಕಳ ಮೇಲೆ ಹಾಕಿದ್ದಾರೆ. ಎಂಬತ್ತ ನಾಲ್ಕು ದಿವಸ ಮನೇಲಿದ್ಲು, ಎಂಬತ್ನಾಲ್ಕು ದಿವಸದಲ್ಲಿ ಸಾಯ್ಬೋದಿತ್ತಲ್ವಾ? ನಾವು ಮನೆಯಲ್ಲಿ ಹೊಡೆದು ಕಳ್ಸಿದೀವಿ ಅಂದ್ರೆ ಒಂದು ತಿಂಗಳು ಬಿಟ್ಟು ಯಾರಾದ್ರೂ ಸುಸೈಡ್ ಮಾಡ್ಕೊಂತಾರ? ಅಲ್ಲ, ಕೊಲೆ ಆಗಿದೆ, ಕೊಲೆ ಆಗಿದೆ. ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬಾಯ್ಸ್ ಹಾಸ್ಟೆಲ್ ಅವರಿಗೂ ಕ್ಯಾಮ್ರಾ ಕವರ್ ಆಗುತ್ತೆ ಅಂತ ವಿಡಿಯೋ ಇದೆ ನನ್ನ ಹತ್ರ. ಹಂಗಾದ್ರೆ ಗರ್ಲ್ಸ್ ಹಾಸ್ಟೆಲ್ಗೆ ಯಾಕೆ ಕವರ್ ಆಗ್ಲಿಲ್ಲ, ಇವ್ರಿಗೆ ಯಾಕೆ ಗೊತ್ತಿಲ್ಲ? ಕಾಂಪೌಂಡ್ ಹತ್ತಿ ಆ ರೀತಿ ದಾರಿ ಕಾಣುತ್ತೆ ಅಂದ್ರೆ ಅಲ್ಲಿ ಯಾರು ಹೋಗ್ತಾರೆ? ನನ್ಗೆ ಅನುಮಾನ ಇರೋದು ಶಾಸಕರದು ಇದು ನೇರ ಕೈವಾಡ ಇದೆ ಅಂತ. ಇವರಿಗೆ ಕ್ಷೇತ್ರದ ಜನ ಬೇಡ, ಮಕ್ಳಿಗೆ ಓಟ್ ಇಲ್ವಲ್ಲ, ಮಕ್ಳಿಗೆ ಓಟ್ ಇದ್ದಿದ್ರೆ ಇವ್ರ ಮಕ್ಳಿಗೆ ಸಪೋರ್ಟ್ ಮಾಡ್ತಿದ್ರು. ಭಾರಿ ಮನಸ್ಸಿಗೆ ದುಃಖದಿಂದ ಈ ಮಾತಾಡ್ತಾರೆ. ನಾನು ಯಾವತ್ತು ಪಾರ್ಟಿ, ಪಕ್ಷ, ಶಾಸಕರು ಮಾತಾಡಿರ್ಲಿಲ್ಲ. ಇವ್ರು ಏನ್ ಸ್ಟೇಜ್ ಮೇಲೆ ಹೇಳ್ತಾರ ಅದ್ರ ಮೇಲೆ ನನ್ಗೆ ಸಂಪೂರ್ಣ ಅವ್ರ ಮೇಲೆ ಅನುಮಾನ ಬರುತ್ತೆ. ಹಾಗಲ್ಲ ಇವ್ರಿಗೆ ನ್ಯಾಯ ಕೊಡ್ಸಲ್ಲ ಆಗಲ್ಲ ಅಂದ್ರೆ ಶಾಸಕರಿಗೂ ಕೇಳ್ತೀನಿ, ನಿಮ್ಗೆ ನ್ಯಾಯ ಕೊಡ್ಸಕ್ ಆಗ್ಲಿಲ್ಲ ಅಂದ್ರೆ ನಮ್ಗೆ ದಯ ಮಾಡ. ನಮಸ್ಕಾರ. ನಾಡ್ದು ನಿಮಗೆಲ್ಲ ತಿಳಿದ ನಿಮಗೆ ಗೊತ್ತು, ನೀವೇ ಮೊದಲು news ಮಾಡಿದ್ದೀರಾ. ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ನನ್ನ ಮಗಳು ಅನುಮಾನಾಸ್ಪದವಾಗಿ ಸಾವಾಗ್ತಾಳೆ. ಅವಳು ಮಾಡ್ಕೊಂಡಿದ್ದು ಅಂತ ಎನ್ಕ್ವೈರಿ ಆಗೋದ್ರೊಳಗೇನೆ ಒಂದು ಲೆಟ್ರು ತಂದು ಕೊಡ್ತಾರೆ. ಅದೆಲ್ಲ ಒಂದು ಪಾರ್ಟ್ ನಾನು ನಿಮಗೆಲ್ಲ ಹೇಳಿದ್ದೀವಿ, ಜನರಿಗೂ ಆಲ್ಮೋಸ್ಟ್ ಎಲ್ಲ ತಿಳಿಸಿದ್ದೀವಿ. ಕೆಲವರು ಗೊತ್ತಿಲ್ದಿದ್ದವರು ಇರ್ಬೋದು.
ಅದ್ರ ತನಿಖೆ ಭಾಗವಾಗಿ ಈ ಒಂದು ಪೊಲೀಸ್ನವರು ಒಂದು ಬಿ ರಿಪೋರ್ಟ್ ಹಾಕಿದ್ದಾರೆ. ಬಿ ರಿಪೋರ್ಟಲ್ಲಿ ಹಲವಾರು ಕಾರಣಗಳನ್ನ ಕೊಟ್ಟಿದ್ದಾರೆ. ಆ ಕಾರಣಗಳನ್ನು ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ಯಾವುದೂ ಒಪ್ಪಲ್ಲ. ಏಕೆಂದರೆ ಯಾರು ಆರು ತಿಂಗಳ ಮುಂಚೆ ನಡೆದಿದ್ದಕ್ಕೆ, ಒಂಬತ್ತು ತಿಂಗಳ ಮುಂಚೆ ನಡೆದಿದ್ದಕ್ಕೆ ಯಾರೂ ಇದಕ್ಕೆ ಮಾಡ್ಕೊಳ್ಳಲ್ಲ. ಹಾಗೇನಾದ್ರು ಮಾಡ್ಕೊಳ್ಳೋರು ಆಗಿದ್ದರೆ ಮನೇಲಿ ನಾವು ಒಂಟಿಯಾಗೆ ಬಿಟ್ಟೋಗಿದ್ದು, ಮನೇಲೇ ಇದ್ಲು, ಅವೆಲ್ಲ ವಿಷಯ ಇವ್ರು ಹೇಳೋದಾದರೆ ಮನೇಲೇ ಇದ್ಲು ಅವಳು ಒಂಟಿಯಾಗಿ, ಆವಾಗ ಮಾಡ್ಕೋಬೇಕಾಗಿತ್ತು, ಯಾರೂ ಇರಲಿಲ್ಲ.
ಈ ಡೆತ್ ನೋಟ್ ಸಿಕ್ಕಿದೆ ಅಂತ ಏನು ಆ ದಿನ ಏನಾದರೂ ಹೇಳಿದ್ರ ಅಥವಾ ಮತ್ತೇನಾದರೂ ಹೇಳಿದ್ರ ಆ ಟೈಮ್?
ಇಲ್ಲ, ಮೊದಲು ಟೀಚರು, ಪ್ರಿನ್ಸಿಪಾಲು, ಎಸ್ ಐ ಎಲ್ಲರೂ ಹೇಳಿದ್ದಾರೆ ಡೆತ್ ನೋಟ್ ಇಲ್ಲ, ಏನು ಬರ್ದಿದ್ದು ಸಿಕ್ಕಿಲ್ಲ, ಏನು ಬರ್ದಿಟ್ಟಿಲ್ಲ ಅಂತ ಹೇಳಿದ್ದಾರೆ. ಈಗ ಎನ್ಕ್ವೈರಿ ಆದಮೇಲೆ ಡೆತ್ ನೋಟ್ ಬರುತ್ತೆ. ಡೆತ್ ನೋಟ್ ಎಲ್ಲಿಂದ ಬಂತು? ಇದು ನಮಗೆ ಇದು ನಂಬರ್ ಒನ್ನು ಅನುಮಾನ.
ಆಗ ಸಿಗದಿದ್ದು ಈಗ ಎಲ್ಲಿಂದ ಬಂತು?
ಆಗ ಸಿಗ್ತಿದ್ದು ಇವಾಗ ಎಲ್ಲಿಂದ ಬಂತು? ಆಮೇಲೆ ಟೀಚರು ಅವಳ ಬಗ್ಗೆ ಆರನೇ ಕ್ಲಾಸಿಂದನೂ ಎಂಟನೇ ಕ್ಲಾಸ್ ಮುಗಿಯಲ್ಲವರೆಗೂ ಒಳ್ಳೆ ಒಪಿನಿಯನ್ ಹೇಳಿದ್ದಾರೆ. ಇವಾಗ ಲಾಸ್ಟಿಗೆ ಹೇಳ್ತಾರೆ ಲವ್ ಲೆಟ್ರು, ಲವ್ ಯಾರೋ ಲವ್ ಮಾಡಿದ್ದಾರೆ, ಬುಕ್ ಪಾಸ್ ಮಾಡಿದ್ದಾರೆ. ಬುಕ್ ಪಾಸ್ ಮಾಡಿದ್ದಕ್ಕೆ ಹಂಗಾದ್ರೆ ಯಾರಾದರೂ ಮಾಡ್ಕೊಂತಾರ? ಒಂದು ಅವಳು ಮಾಡ್ಕೊಳ್ಳೋ ಮೆಂಟಾಲಿಟಿ ಅಲ್ವೇ ಅಲ್ಲ ಆ ಹುಡುಗಿ. ನೀವು ಆ ರೀಸನ್ ಕೊಡೋದಾದರೆ ಆ ಹುಡುಗನ್ನ ಎನ್ಕ್ವೈರಿ ಮಾಡಿದ್ರ, ಆ ಹುಡುಗನ್ನ ರಿಮೈಂಡ್ ರೂಮಿಗೆ ಹಾಕಬೇಕಾಗಿತ್ತು. ಅವನೇ ಕಾರಣ ಅಂದರೆ ಅವನ್ನ ರಿಮೈಂಡ್ ರೂಮಿಗೆ ಹಾಕಬೇಕಾಗಿತ್ತು ಅಲ್ವಾ? ಮಾಡಿದ್ದೀರಾ? ಇದು ನಾನು ಪೊಲೀಸ್ನವ್ರಿಗೆ ಕೇಳೋವಂಥ ಕ್ವಶನ್. ನೀವು ಕೊಟ್ಟಿದ್ದೆ ಜಡ್ಜ್ಮೆಂಟು ಅಂದ್ಕೊಂಡಿದ್ದೀರಾ ನೀವು. ಜಡ್ಜ್ಮೆಂಟ್ ಅಲ್ಲ ಇದು, ನಿಮ್ಮದು ತನಿಖೆಯ ಒಂದು ಭಾಗ ಅಷ್ಟೇ, ಇದು ಜಡ್ಜ್ಮೆಂಟ್ ಅಲ್ಲ. ನೀವೇ ಹೆಂಗೆ ಕನ್ಕ್ಲೂಡ್ ಮಾಡ್ತೀರಾ? ಯಾರೋ ಅನಾಮಿಕ ಲೆಟ್ರ್ ಬರೀತಾನೆ, ಅದನ್ನು ನೀವು ಸೇರಿಸಿದ್ದೀರಾ, ಅದರಲ್ಲಿ ಅಪ್ಪ ಅಮ್ಮ ಹೊಡೆದಿದ್ದಾರೆ, ಬೈದಿದ್ದಾರೆ. ನಮ್ಮ ಅಕ್ಕಪಕ್ಕ ಸುಮಾರು ಜನ ಇದ್ದಾರೆ, ಯಾರೋ ಒಬ್ಬ ಅನಾಮಿಕ ಲೆಟ್ರ್ ಬರೆದಿರೋದು. ಸೌಜನ್ಯನ ಕೇಸಿಗೆ ಅನಾಮಿಕ ಅನಾಮಿಕ ಅಂತಿದ್ದು, ಈಗ ನನ್ನ ಮಗಳು ಶಮಿತಾ ಕೇಸ್ಗೂ ಅನಾಮಿಕ ಬಂದಿದ್ದಾನೆ. ಫಸ್ಟು ಅಮೂಲ್ಯ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಮೂಲ್ಯ ಸಾವಾಗುತ್ತೆ. ಅಮೂಲ್ಯನೂ ಅದೇ ಥರ, ಅದೇ ಬಾತ್ರೂಮ್, ಎಂಟು ಬಾತ್ರೂಮ್ ಇದೆ, ಎಂಟು ಬಾತ್ರೂಮಲ್ಲಿ ಅದೇ ಬಾತ್ರೂಮಲ್ಲಿ ಅಮೂಲ್ಯ ಹಾಕಂತಾಳೆ, ಅದೇ ಬಾತ್ರೂಮಲ್ಲಿ ಶಮಿತಾ ಹಾಕಂತಾಳೆ ಅಂದರೆ ನಂಬಕ್ಕೆ ಸಾಧ್ಯನಾ?
ಅದೇ ಶೈಲಿಯಲ್ಲಿ.
ಅದೇ ಶೈಲಿ, ಎರಡು ಒಂದೇ ಥರ, ಇಬ್ಬರು ವಾಚ್ ಕಟ್ತಾರೆ, ಇಬ್ಬರು ಚೆನ್ನಾಗಿ ಡ್ರೆಸ್ ಮಾಡ್ಕೊಂತಾರೆ, ಪೌಡ್ರ್ ಹಾಕೊಂಡಿರ್ತಾರೆ, ಏನೋ ಎಲ್ಲಿಗೋ ಹೊರಟೋರ್ ರೀತಿ ಇರ್ತಾರೆ. ಇದೆಲ್ಲ ಹೆಂಗೆ ಸಾಧ್ಯ? ಮಕ್ಕಳು ರಾತ್ರಿ ಮಲಗೋ ಅಷ್ಟೊತ್ತಿಗೆ ರೆಡಿಯಾಗಿ ಮಲಗ್ತಾರ ಅಲ್ವಾ? ಇದು ಕ್ವಶನ್. ಆಮೇಲೆ ಇವರು ಪೊಲೀಸ್ನವ್ರು ಹೆಂಗೆ ಅಂದರೆ, ಯಾರೋ ಬರ್ದಿದ್ನ ಸೇರಿಸೋದು. ಆ ಬರ್ದಿದ್ದ ಲೆಟ್ರಿಗೂ ಮೊನ್ನೆ ಶಿಕ್ಷಕರ ದಿನಾಚರಣೆ ದಿವಸ ನಮ್ಮ ಕ್ಷೇತ್ರದ ನಮ್ಮ ಶಾಸಕರು ಅವರು ಹೇಳ್ತಾರೆ, ಟೀಚರ್ ಮೇಲೆ ಒತ್ತಡ, ಮಕ್ಕಳ ಮೇಲೆ ಒತ್ತಡ, ಮಕ್ಕಳು ಒತ್ತಡಕ್ಕೆ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಅದನ್ನು ಟೀಚರ್ ಮೇಲೆ ಪ್ರೆಷರ್ ಹಾಕ್ತಾರೆ, ಅವ್ರನ್ನ ಅಮಾನತು ಮಾಡ್ತಾರೆ.
ಅಲ್ಲಿ ಇಲ್ಲಿ ರಾಜ್ಯದಲ್ಲಿ ಕೆಲವು ಆತ್ಮಹತ್ಯೆ ಪ್ರಕರಣಗಳು ನಡೆದಿರ್ತಕ್ಕಂಥದ್ದು ಕೂಡ ತಮಗೆ ಗೊತ್ತಿದೆ. ಅದಕ್ಕೆ ಅಲ್ಲಿಯ ಶಿಕ್ಷಕರು, ವಾರ್ಡನ್ಗಳನ್ನ, ಮುಖ್ಯೋಪಾಧ್ಯಾಯರನ್ನ ಬಲಿಪಶು ಮಾಡಿರುವಂಥದ್ದು ಕೂಡ ನಿಮಗೆ ಗೊತ್ತಿದೆ. ಅದೇನು ಕೆಲವೊಮ್ಮೆ ಒತ್ತಡಕ್ಕೆ ರಾಜಕಾರಣಿಗಳು ಮಾಡಿದು ತನಿಖೆ ಬರೋದಕ್ಕಿಂತಲೂ ಮುಂಚೆನೆ ಅಮಾನತ್ ಮಾಡುವಂಥದ್ದು, ಆ ಶಿಕ್ಷಕರನ್ನ ದಂಡಿಸಿದಂಥ ಪ್ರಕ್ರಿಯೆ ತಪ್ಪದು. ವರದಿ ಬರುವಲ್ಲಿವರೆಗಾದರೂ ಕಾಯುವಂತಹ ಒಂದು ಮನಸ್ಥಿತಿಯನ್ನ ನಾವು ಚುನಾಯಿತ ಪ್ರತಿನಿಧಿಗಳು, ಅದು ಮಾಜಿ ಇರ್ಬೋದು, ಹಾಲಿ ಇರ್ಬೋದು, ಅಥವಾ ಎಲ್ಲ ಪಕ್ಷದವರು ಮೈಗೂಡಿಸ್ಕೊಳ್ಬೇಕಾದಂಥ ಒಂದು ಅವಶ್ಯಕತೆ.
ಸ್ಕೂಲಲ್ಲಿ ಟೀಚರ್ನ ಕೇಳದೆ ಇನ್ಯಾರನ್ನ ಕೇಳೋದು? ಕ್ಷೇತ್ರದಲ್ಲಿ ಶಾಸಕರನ್ನ ಕೇಳದೆ ಇನ್ಯಾರನ್ನ ಕೇಳೋದು? ಇನ್ಯಾರನ್ನ ಕೇಳ್ತೀವಿ? ಶೃಂಗೇರಿ ಕ್ಷೇತ್ರಕ್ಕೆ ಶಾಸಕರೇ ಮುಖ್ಯಮಂತ್ರಿ ಅಲ್ವಾ? ಶಾಸಕರೇ ಮುಖ್ಯಮಂತ್ರಿ, ಶಾಸಕರ ಕೈ ಕೆಳಗಡೆ ಸ್ಕೂಲ್ ನಡೀತಿದೆ. ಶಾಸಕರ ಹೆಸರು ಹೇಳ್ದೇನೆ, ಟೀಚರ್ ಪ್ರಿನ್ಸಿಪಾಲ್ ಹೆಸರು ಹೇಳ್ದೇನೆ, ಇನ್ಯಾರ ಹೆಸರು ಹೇಳೋದು ಹೇಳಿ ನಮಗೆ? ಪ್ರತಿ ಸರಿ ಮಕ್ಕಳು ಸತ್ತಾವಾಗ್ಲೂ ನೀವೇನೋ ನಾಯಿ ಮರಿ ಸತ್ತೋದವ್ರ ಥರ ಅವ್ರು ಒತ್ತಡಕ್ಕೆ ಸತ್ತೋಗಿದ್ದಾರೆ, ಹಂಗಾರೆ ಒತ್ತಡಕ್ಕೆ ವರ್ಷ ಸಾಯ್ತಿರ್ತಾರೆ, ನೀವು ಅದ್ರ ಬಗ್ಗೆ ಏನು ನಿಮಗೆ ಕಾಳಜಿ ಇಲ್ವಾ?
ಶಾಲೆಯಲ್ಲಿ ಏನು ಒತ್ತಡ?
ಒಂದು ತಿಂಗಳಲ್ಲಿ ಏನು ಒತ್ತಡ ಅದನ್ನು ಹೇಳ್ಬೇಕಲ್ಲ. ಪಾಠ ಶುರುವಾಗಿಲ್ಲ ಅಂತಾರೆ, ಆ ಮಗಳಿಂದ ಏನೂ ತೊಂದರೆ ಇಲ್ಲ ಅಂತ ಟೀಚರು ಫಸ್ಟು ಸ್ಟೇಟ್ಮೆಂಟ್ ಕೊಡ್ತಾರೆ, ಈಗ ಸ್ಟೇಟ್ಮೆಂಟು ಬಿ ರಿಪೋರ್ಟಲ್ಲಿ ಕೊಡ್ತಾರೆ, ಹಂಗಿತ್ತಂತೆ ಹಿಂಗಿತ್ತಂತೆ ಅಂತೆ ಕಂತೆ ಹೇಳ್ತಾರೆ. ಬಿಟ್ರೆ ಇವ್ರು ಏನಕ್ಕಿರೋದು ಶಾಲೆಯಲ್ಲಿ? ಒಂದು ತಿಂಗಳಿಂದ ಪಾಠ ಶುರುವಾಗಿಲ್ಲ ಅಲ್ವಾ? ಇವ್ರು ಏನು ಮಾಡ್ತಿದ್ರು ಇವ್ರು ಏನು ಮಾಡ್ತಿದ್ರು? ನಾನು ಲಾಸ್ಟ್ ಟೈಮ್ ಕರ್ಕೊಂಬರಾಗ ಹೋದವಾಗ ಹೇಳಿದ್ದಾರೆ, ಅದಕ್ಕೆ ನನ್ನ ಮಗಳು ಮನೇಲಿ ಬಂದು ಪ್ರಮಾಣ ಮಾಡಿ ಹೇಳಿದಾಳೆ, ಪಾಪ ನಾನು ಬರ್ದಿಲ್ಲ, ನನಗದು ಗೊತ್ತಿಲ್ಲ, ನನ್ನ ಹೆಸರು ಈ ಥರ ಹೇಳಿದ್ದಾರೆ ಇವರು. ಅದನ್ನು ಅವತ್ತು ನನಗೆ ತೋರಿಸ್ಬೋದಿತ್ತಲ್ಲ, ಏನು ಬರ್ದಿದ್ದಾಳೆ ಅಂತ ಅವತ್ತು ನನಗೆ ತೋರಿಸ್ಬೋದಿತ್ತಲ್ಲ. ಇವತ್ತು ಎಲ್ಲ ಹಾಗೆ ಮುಗ್ದೋದ್ರ ಮೇಲೆ ಇವರೇನೋ ಒಂದು ಕತೆ ಕಟ್ಟಿ ಹೇಳಿ ಅದಕ್ಕೆ ಸಾಯ್ತಾಳೆ, ಸುಳ್ಳು. ಆ ಥರ ಮನಸ್ಥಿತಿ ಅಲ್ವೇ ಅಲ್ಲ. ಅವಳು ಫೇಸ್ ಮಾಡ್ತಾಳೆ, ಅವಳು ಅಷ್ಟು ಧೈರ್ಯ ಅಂತ ಅವಳು ಫೇಸ್ ಮಾಡ್ತಾಳೆ. ಟೀಚರು ಅಲ್ಲಿ ನನ್ನ ಬಗ್ಗೆ ಬ್ಯಾಡ್ ಒಪಿನಿಯನ್ ಹೋಯಿತು ಅಂದರೆ ಟೀಚರು ಅಷ್ಟು ಹರಾಸ್ಮೆಂಟ್ ಮಾಡಿರ್ಬೇಕಲ್ವಾ? ಬ್ಯಾಡ್ ಒಪಿನಿಯನ್ ಹೋಯ್ತು ಅಂತ ಹೆದರ್ಬೇಕು ಅಂದರೆ ಅವ್ರು ಹೆದರ್ಸಿರ್ಬೇಕಲ್ವಾ? ವಯಸ್ಸು ಪ್ರಿನ್ಸಿಪಾಲ್ ಅರ್ಚನಾ ಅಂತಿದ್ದಾರೆ, ಅವ್ರ ಹೆಸರು ಹೇಳಿ ಹೇಳಿದಾಳೆ, ನಮ್ಮ ಕ್ಲಾಸ್ ಟೀಚರಿಗೆ ಗೊತ್ತಾಯಿತು ಅಂದರೆ ಕ್ಲಾಸ್ ಟೀಚರು ಅಷ್ಟು ಪ್ರೆಷರು ಮಕ್ಕಳ ಮೇಲೆ ಹಾಕಿದ್ದಾರೆ. ತಂದೆ ತಾಯಿ ತಂದೆ ತಾಯಿ ಎಂಬತ್ತ ನಾಲ್ಕು ದಿವಸ ಮನೇಲಿದ್ಲು, ಎಂಬತ್ನಾಲ್ಕು ದಿವಸದಲ್ಲಿ ಸಾಯ್ಬೋದಿತ್ತಲ್ವಾ?
ನಾವು ಮನೆಯಲ್ಲಿ ಹೊಡೆದು ಕಳ್ಸಿದೀವಿ ಅಂದರೆ ಒಂದು ತಿಂಗಳು ಬಿಟ್ಟು ಯಾರಾದರೂ ಮಾಡ್ಕೊಂತಾರ?
ಸತ್ಯ.
ಹಾಂ, ಶಾಲೆಗೆ ಹೋಗೋಕೆ ಇಷ್ಟ ಇಲ್ಲ ಅಂದರೆ ಒಂದು ತಿಂಗಳು ಬಿಟ್ಟು ಮಾಡ್ಕೊಂತಾರ? ಮನೆಯಿಂದ ಹೋಗಿ ಒಂದು ವಾರದೊಳಗಡೆ ಮಾಡ್ಕೋಬೋದಿತ್ತಲ್ವ?
ಯಾವಾಗ ಅವಳು ಹೋಗಿದ್ದು?
ನಾಲ್ಕನೇ ತಾರೀಕು ಹೋಗಿರೋದು, ಇಪ್ಪತ್ತೈದನೇ ತಾರೀಕು ಆಗಿರೋದು, ಇಪ್ಪತ್ತೆಂಟು ಸಾರಿ ಜೂನ್ ನಾಲ್ಕಕ್ಕೆ ಹೋಗಿರೋದು, ಇಪ್ಪತ್ತೆಂಟಕ್ಕೆ ಮಾಡ್ಕೊಂಡಿರೋದು.
ಜೂನ್ ನಾಲ್ಕು.
ಅಲ್ಲ, ಕೊಲೆ ಆಗಿರೋದು, ಕೊಲೆ ಆಗಿರೋದು. ಅಲ್ಲಿಗ ನಮ್ಗೆ ಹೇಳ್ತಿರೋದು ಬಿ ರಿಪೋರ್ಟ್ ಕೊಟ್ಟಿರೋದು ಅಂತ. ಸಾಧ್ಯನೇ ಇಲ್ಲ. ಹೌದು, ಅಲ್ಲೇನೋ ನಡೀತಾ ಇದೆ, ಅಲ್ಲೇನೋ ನಡೀತಾ ಇದೆ. ಟೀಚರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಪ್ರಿನ್ಸಿಪಾಲು ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಬಾಯ್ಸ್ ಹಾಸ್ಟೆಲ್ವರೆಗೂ ಕ್ಯಾಮ್ರಾ ಕವರ್ ಆಗುತ್ತೆ ಅಂತ ವಿಡಿಯೋ ಇದೆ ನನ್ನ ಹತ್ರ. ಹಂಗಾದ್ರೆ ಗರ್ಲ್ಸ್ ಹಾಸ್ಟ್ಲಿಗೆ ಯಾಕೆ ಕವರ್ ಆಗಲಿಲ್ಲ, ಇವ್ರಿಗೆ ಯಾಕೆ ಗೊತ್ತಿಲ್ಲ? ಆಯಿತು, ಹಾಸ್ಟ್ಲಿಗೆ ಕವರ್ ಆಗೋದು ಬೇಡ, ಅಟ್ಲೀಸ್ಟ್ ಕಾಂಪೌಂಡ್ ಸೈಡ್ ಏನಾರು ಕವರ್ ಆಗುತ್ತಾ? ಇಲ್ಲ. ನೀವು ಆ ಕಾಂಪೌಂಡ್ ಸೈಡ್ ಇವತ್ತು ಹೋಗಿ ನೋಡಿ, ಅಲ್ಲಿ ತಿರುಗಿರೋ ದಾರಿ ಕಾಣುತ್ತೆ. ನಾನು ಮೊನ್ನೆ ಹೋಗಿ ನೋಡಿದ್ದೀನಿ, ಕಾಂಪೌಂಡ್ ಹತ್ತಿ ಹಾರಿದ್ದು ದಾರಿ ಕಾಣುತ್ತೆ. ಅಂದರೆ ಅಲ್ಲಿ ಯಾರು ಹೋಗ್ತಾರೆ? ಈಗಲೂ ತನಿಖೆ ಮಾಡಲಿ ಪೊಲೀಸ್ನವರು, ಹೋಗಿ ನೋಡಲಿ, ಇಂಥಲ್ಲೇ ಅಂತ ತೋರಿಸ್ತೀನಿ. ನನಗೆ ಅನುಮಾನ ಇರೋದು ಶಾಸಕರದು ಇದು ನೇರ ಕೈವಾಡ ಇದೆ ಅಂತ. ಇವರು ಆ ಅನಾಮಿಕ ಬರೆದಿರೋ ಲೆಟ್ರಿಗೂ ಇವರು ಮಾತಾಡಿರೋ ಎರಡು ಮೂರು ಸ್ಟೇಜಲ್ಲಿ ಮಾತಾಡಿರೋ ಮಾತಿಗೂ ಕ್ಲೀನಾಗಿ ಸಂಬಂಧ ಇದೆ ಅಂತ ಅನುಮಾನ ಇದೆ ನನಗೆ. ಹಾಗಾಗಿ ಇದನ್ನು ಇವರೇ ಮಾಡಿಸಿದ್ದಾರೆ. ಈ ಲೆಟ್ರು ಅನಾಮಿಕ ಏನು ಲೆಟ್ರ್ ಬರ್ದಿಯಾನಲ್ಲ, ಅದನ್ನು ಅವರೇ ಮಾಡಿಸಿದ್ದಾರೆ ಅಂತ ನನಗೆ ಅನುಮಾನ ಇದೆ. ಈ ಸಾವಿಗೆ ಶಾಸಕರ ಕೈವಾಡ ಇದೆ ಅನಿಸ್ತಾ ಇದೆ. ಇಲ್ಲ ಅಂದಿದ್ರೆ ಅವ್ರು ನಮ್ಮನೇಲಿ ಬಂದು ಹೇಳಿದ್ರು, ಆ ಮಗಳು ಕಳ್ಕೊಂಡಿರೋ ನೋವು ಏನು ಅಂತ ನನಗೆ ಗೊತ್ತು, ಪುತ್ರಶೋಕ ನಿರಂತರ ಅಂತೆಲ್ಲ ನಮ್ಮನೇಲಿ ಪುಂಖಾನುಪುಂಖವಾಗಿ ಹೇಳೋದ್ರು. ಅದ್ರ ಬಗ್ಗೆ ನಮ್ಮನೆಯಿಂದ ಹೋದ್ರ ಮೇಲೆ ಮೊನ್ನೆ ಶಿಕ್ಷಕರ ದಿನಾಚರಣೆ ದಿವಸ ಈ ಥರ ಮಾತಾಡ್ತಾರೆ ಅಂದರೆ ಇವ್ರ ಮನಸ್ಥಿತಿ ಯಾವ ಥರ ಇದೆ? ಇವರಿಗೆ ಕ್ಷೇತ್ರದ ಜನ ಬೇಡ, ಕ್ಷೇತ್ರದಲ್ಲಿ ಓಟ್ ಹಾಕೋ ಮಕ್ಳಿಗೆ ಓಟ್ ಇಲ್ವಲ್ಲ, ಮಕ್ಳಿಗೆ ಓಟ್ ಇದ್ದಿದ್ರೆ ಇವ್ರ ಮಕ್ಳಿಗೆ ಸಪೋರ್ಟ್ ಮಾಡ್ತಿದ್ರು ಜನ. ಅದು ಅನ್ಕೊಳ್ಳಲ್ಲ, ಜನ ಓಟ್ ಬಂದವಾಗಲ್ವ ನೋಡ್ಕೊಳ್ಳೋದು, ಇವ್ರದ್ದು ಮೆಂಟಾಲಿಟಿ ಆ ಥರ. ಜನ ಓಟ್ ಬಂದವಾಗಲ್ವ ನೋಡ್ಕೊಳ್ಳೋದು. ಈಗ ಗೆದ್ದಿದ್ದೀನಿ, ಎರಡೂವರೆ ವರ್ಷ ಆಯಿತು, ಇನ್ನೂ ಎರಡೂವರೆ ವರ್ಷ ಇದೆ, ಅಷ್ಟರಲ್ಲಿ ನಾನು ಮ ಜನರ ಮೈಂಡ್ಸೆಟ್ ಚೇಂಜ್ ಮಾಡ್ತೀನಿ ಅನ್ನೋ ಮನೋಭಾವನೆ ಅವ್ರಿಗಿದೆ. ಶಾಸಕರ ಮೇಲೆ ಇದು ಮಕ್ಕಳ ಮೇಲೆ ಒತ್ತಡ ಹಾಕ್ತಾರೆ, ಜೊತೆಗಿರೋ ಮಕ್ಕಳನ್ನ ಕೇಳ್ದೆ ಇನ್ಯಾರನ್ನ ಕೇಳ್ತಾರೆ? ಈಗ ನಾನು ನೀವು ಒಟ್ಟಿಗೆ ಇರ್ತೀವಿ, ನಂದು ಕೊಲೆ ಆಗುತ್ತೆ ಅಂದರೆ ನಿಮ್ಮನ್ನೇ ಕೇಳಬೇಕಲ್ವಾ, ಬೇರೆ ಯಾರನ್ನ ಕೇಳಕ್ಕೆ ಸಾಧ್ಯ? ಪ್ರೆಷರ್ ನಿಮ್ಮನ್ನೇ ಜಾಸ್ತಿ ಹಾಕ್ಬೇಕಾಗಿರೋದು. ನೀವು ಮಾಡಿದ್ದೀರಾ ಅಂತಲ್ಲ, ನಿಮಗೆ ಗೊತ್ತಿದೆ ಅಂತ. ಅದೇ ಹೇಳದ್ನಲ್ಲ, ಇವರು ನಾಮಕ ವ್ಯವಸ್ಥೆಗೆ ಸಸ್ಪೆಂಡ್ ಮಾಡಿದ್ದಾರೆ, ಈಗ ಬಿ ರಿಪೋರ್ಟ್ ಕೊಟ್ಟಾಯಿತು, ಇವಾಗ ತಗೊಂಡೋಗಿ ಇವ್ರಿಗೆ ಬೇಕಾದಲ್ಲಿ ಇನ್ನೆಲ್ಲ ಇವ್ರ ಕ್ಷೇತ್ರದಲ್ಲೇ ಹಾಕಂತಾರೆ, ಇವ್ರ ಕ್ಷೇತ್ರದಲ್ಲೇ ಹಾಕಂತಾರೆ. ಯಾಕೆ ಅಂದರೆ ಅವ್ರಿಗೆ ಅದು ಆದಾಯ ಬರುತ್ತೆ ಅವರಿಗೆ. ನಮ್ಮ ಊರಲ್ಲಿ ಮೂಲಸೌಕರ್ಯ, ರೋಡು, ಕರೆಂಟು, ಫೋನು ಎಲ್ಲ ಕರೆಕ್ಟಾಗಿದ್ದಿದ್ರೆ ನಾವು ಹಾಸ್ಟ್ಲಿಗೆ ಸೇರಿಸ್ತಿರ್ಲಿಲ್ಲ. ಅದನ್ನೂ ಮಾಡಲ್ಲ, ಇದನ್ನೂ ಮಾಡಲ್ಲ, ಇಲ್ಲಿ ಸ್ಕೂಲ್ ವ್ಯವಸ್ಥೆನೂ ಸರಿ ಮಾಡಲ್ಲ. ಇವ್ರಿಗೆ ಅದ್ರ ಬಗ್ಗೆ ಗೊತ್ತೂ ಇಲ್ಲ ಸರಿಯಾಗಿ.
ಈ ಥರ ಏನಾರು ಆದವಾಗ ಹೋಗ್ತಾರೆ, ಕುತ್ಕೊಂತಾರೆ, ಇವ್ರಿಗೆ ಬಾಯಿಗೆ ಬಂದು ಈಗ ಮಾತಾಡ್ತಾರೆ, ಬರ್ತಾರೆ. ಇವ್ರಿಗೆ ಸುಧಾರಿಸೋ ಇದು ಇದುವರೆಗೂ ಆಗಲಿಲ್ಲ. ಈಗ ಇಷ್ಟು ಜನ ನಾಡ್ದು ಕೊಪ್ಪ ಬಂದ್ ಮಾಡ್ತಾ ಇದ್ದೀವಿ. ಹನ್ನೊಂದನೇ ತಾರೀಕು ಗುರುವಾರ ಕೊಪ್ಪ ಬಂದ್ ಕರೆ ಕೊಟ್ಟಿದ್ದೀವಿ ನಾವು ಜನರಿಗೆಲ್ರಿಗೂ. ಯಾಕೆ ಮೂರು ನಾಲ್ಕು ಹೋರಾಟ ಹಂಗಾದ್ರೆ ಜನ ಯಾಕೆ ಬಂದರು? ನಾನು ಯಾರಿಗಾರು ದುಡ್ಡು ಕೊಟ್ಟಿದ್ದೀನ? ಅಥವಾ ನಾನು ಯಾವ್ದಾರು ಪಕ್ಷದಲ್ಲಿದ್ದೀನ? ನಾನು ಯಾವ್ದಾರು ಪ ಎಲೆಕ್ಷನ್ ನಿಂತಿದ್ದೀನ? ಇಲ್ಲ ಅಲ್ಲ, ನಾನೊಬ್ಬ ಸಾಮಾನ್ಯ ಪ್ರಜೆ. ಯಾವುದ್ರಲ್ಲೂ ನನ್ನ ದೊಡ್ಡ ವ್ಯಕ್ತಿ ಅನ್ನಲ್ಲ, ದೊಡ್ಡ ವ್ಯಕ್ತಿ ಅಂದರೆ ಹೆಸರು ಮಾಡಿಲ್ಲ. ನನಗೆ ಕೊಪ್ಪದಲ್ಲಿ ನೂರು ಜನ ಪರಿಚಯ ಇಲ್ಲ, ಸಾವಿರಾರು ಜನ ಹೆಂಗೆ ಬರ್ತಾರೆ? ನೂರು ಜನ ಪರಿಚಯ ಇಲ್ಲ, ಸಾವಿರಾರು ಜನ ಹೆಂಗೆ ಬರ್ತಾರೆ? ಒಂದು ಮಗು ಸಾವಾಗಿದೆ, ಅದು ಕೊಲೆ ಅಂತ ಅಂದ್ಕೊಂಡೇನೆ ಅದಕ್ಕೆ ನ್ಯಾಯ ಸಿಗಬೇಕು ಅಂತಾನೆ ಬರ್ತಾ ಇದ್ದಾರೆ, ಇವತ್ತು ಬರ್ತಾ ಇದ್ದಾರೆ. ಭಾರಿ ಮನಸ್ಸಿಗೆ ದುಃಖದಿಂದ ಈ ಮಾತಾಡ್ತಿದ್ದೀನಿ. ನಾನು ಯಾವತ್ತೂ ಪಾರ್ಟಿ, ಪಕ್ಷ, ಶಾಸಕರು ಮಾತಾಡಿರಲಿಲ್ಲ. ಇವ್ರು ಏನು ಸ್ಟೇಜ್ ಮೇಲೆ ಹೇಳ್ತಾರೋ ಅದ್ರ ಮೇಲೆ ನನಗೆ ಸಂಪೂರ್ಣ ಅವ್ರ ಮೇಲೆ ಅನುಮಾನ ಬಂತು. ಇವರು ಲೆಟ್ರು ಇವರೇ ಬರ್ಸಿದ್ದು ಅನಿಸುತ್ತೆ, ಯಾಕೆಂದರೆ ಅವರು ಮಾತಾಡಿದ್ದು ಆ ಲೆಟ್ರು ಒಂದೇ ಥರ ಇದೆ. ಶಾಸಕರಿಗೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬಾರ್ದು ಅಂತ. ಶಾಸಕರಿಗೆ ಕೆಟ್ಟ ಹೆಸರು, ಶಾಸಕರನ್ನ ಕೇಳಿದೆ ಅದೇ ಹೇಳ್ದಲ್ಲ, ಇನ್ಯಾರನ್ನ ಕೇಳ್ತೀರಾ? ಫಸ್ಟು ಬಂದಿರೋದೇ ರಾಜೇಗೌಡರ ಪಿ ಎ ರಾಜೇಂದ್ರ ಬಂದಿರೋದು ಅಂತ ಹರಂದೂರಲ್ಲಿ ಎಷ್ಟೋ ಜನ ಹೇಳಿದ್ದಾರೆ. ನಾನು ಖುದ್ದ ನೋಡ್ದೋನಿದ್ದೀನಿ, ಇವತ್ತು ಸಿ ಸಿ ಕ್ಯಾಮ್ರಾದಲ್ಲಿ ಇಲ್ವೇ ಇಲ್ಲ, ನೀವೇ ಫಸ್ಟ್ ಬಂದಿದ್ದು ಅಂತಾರೆ. ಸೊ ಇವ್ರಿಗೆ ಹೆಂಗೆ ಬೇಕೋ ಹಂಗೆಲ್ಲ ತಿರ್ಸ್ಬಿಟ್ಟಿದ್ದಾರೆ. ಪ್ರತಿ ಸಾವಿಗೂ ಇವರು ಒಂದು ಕನ್ಕ್ಲೂಡ್ ಇದೇ ಕೊಡ್ತಿರೋದು. ಅಂದರೆ ಇವ್ರು ಹೇಳಿದ್ದೆ ಜಡ್ಜ್ಮೆಂಟು ಅನ್ಕ ತಿಳ್ಕೊಬಿಟ್ಟಿದ್ದಾರೆ. ಆಗಲ್ಲ, ಇವ್ರಿಗೆ ನ್ಯಾಯ ಕೊಡ್ಸಲ್ಲ ಆಗಲ್ಲ ಅಂದರೆ ಶಾಸಕರಿಗೂ ಕೇಳ್ತೀನಿ, ನಿಮಗೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ ಅಂದರೆ ನಮಗೆ ದಯಾಮರಣ ಕೊಡಿಸಿ. ನಮಗೂ ಬದುಕಕ್ಕೆ ಇಷ್ಟ ಇಲ್ಲ ಈ ವ್ಯವಸ್ಥೆಯಲ್ಲಿ. ಆ ಕಡೆ ಮನೆಗೂ ಮೂಲಸೌಕರ್ಯಗಳಿಲ್ಲ, ನಮ್ಮ ಊರಿಗೂ ಮೂಲಸೌಕರ್ಯ ಇಲ್ಲ. ಈ ಕಡೆ ಎಲ್ಲೋ ಹಾಸ್ಟ್ಲು ಸೇರಿಸಿದ್ರೆ ಈ ಥರ ಬೇಜವಾಬ್ದಾರಿ ಉತ್ತರ, ಏನು ಒತ್ತಡದಲ್ಲಿ ಸಾಯ್ತಾರೆ ಅಂತ. ಯಾವ ಒತ್ತಡ? ಆ ಒತ್ತಡಕ್ಕೆ ಹಂಗಾದ್ರೆ ಯಾರು ಕೊಟ್ಟರು? ಏನು ಶಿಕ್ಷೆ ಅಂದರೆ ಒತ್ತಡದಲ್ಲಿ ಎಲ್ಲರೂ ಸಾಯ್ತಾ ಇರಲಿ ಅಂತನಾ? ಯಾರು ಸತ್ರು ಇವ್ರು ಒತ್ತಡದಲ್ಲೇ ಸಾಯೋದು, ಯಾರು ಸತ್ರು ಮಾನಸಿಕದಲ್ಲಿ ಸಾಯೋದು, ಯಾರು ಸತ್ರು ಲವಲ್ಲಿ ಸಾಯೋದು ಅಂತ ಇವರೇ ಜಡ್ಜ್ಮೆಂಟ್ ಕೊಡ್ತಾರೆ. ಸಿ ಬಿ ಐ ಕೊಡಬೇಕು ಅಂತ ನಾನು ಈ ಹೋರಾಟ ಮಾಡ್ತಾಯಿದ್ದೀನಿ. ಅದಕ್ಕೆ ಎಲ್ಲರೂ ಕೈ ಜೋಡಿಸಿ ಈ ಗುರುವಾರ ಹನ್ನೊಂದನೇ ತಾರೀಕು ಕೊಪ್ಪ ಬಂದನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.